ಇವತ್ತಿನ ಸಂದರ್ಭದಲ್ಲಿ ಈ ನ್ಯೂಡಿಟಿ, ನಗ್ನತೆಯ ಬಗ್ಗೆ ಬಹಳ ತುಂಬ ಬೇರೆ ಬೇರೆಯ ಕಲ್ಪನೆಗಳಿದ್ದಾವೆ. ಆ ಗಂಡು ಹೆಣ್ಣು ಸೇರುವಂಥದ್ದು ಇದೆಯಲ್ಲ, ಪ್ರಸ್ತ ಅಂತ ಏನೇನು ನಾವು ಬೇರೆ ಬೇರೆ ಹೆಸರುಗಳಲ್ಲಿ ಹೇಳ್ತೀವಲ್ಲ, ಅದನ್ನು ನಾವು ಒಂದು ವಿಧಿ ವಿಧಾನವಾಗಿ ಆಚರಣೆ ಮಾಡ್ತೀವಿ.
ಹ್ಮ್. ಹೌದು.
ಅವರನ್ನು ಸುಮ್ಮನೆ ಹಂಗೆ ಕಳಿಸ್ಕೊಡಲ್ಲ. ಬಹುತೇಕ ದೇವಸ್ಥಾನಗಳಲ್ಲಿ ಆ ಒಳಗಡೆ ಇರುವಂಥ ದೇವತೆ ನಗ್ನ. ಸರಸ್ವತಿಯನ್ನು ನಗ್ನವಾಗಿ ಚಿತ್ರಿಸಿರುವಂಥದ್ದು ರಾಜಸ್ಥಾನದಲ್ಲಿ ಇದೆ. ಯಾವುದನ್ನು ನಾವು ಪಾರ್ವತಿ ಅಂತ ಪೂಜೆ ಮಾಡ್ತೀವಿ ಅದು ಯೋನಿಯ ಶಿಲ್ಪ.
ಹ್ಮ್ ಹ್ಮ್
ಆ ಯೋನಿಯಲ್ಲಿ ರಕ್ತ ಬರ್ತಾ ಇರುವಂಥದ್ದು ಕಲ್ಪನೆಗಳು ಸಿಗ್ತವೆ. ಇವತ್ತು ಗೊಮ್ಮಟೇಶ್ವರನನ್ನು ನಗ್ನ ಅಂತ ನಾವು ಎಷ್ಟು ಜನ ನೋಡ್ತೀವಿ? ಪಾಶ್ಚಾತ್ಯರು ಇತ್ತೀಚೆಗೆ ಕಣ್ಣು ತೆರಿತಾ ಇದ್ದಾರೆ.
ಹ್ಮ್
ನಾವು ಅನೇಕ ಬಾರಿ ಅನ್ಕೊಳ್ತೀವಿ ಪಾಶ್ಚಾತ್ಯರು ಹಾಗೆ ಮುಂದೆ ಹೀಗೆ ಮುಂದೆ ಅಂತೇಳಿ, ಅದು ಸುಳ್ಳು. ಕಾಮವನ್ನು ನಿರಾಕರಿಸಿದಂಥ ಸಮಾಜ ನಮ್ದಲ್ಲ.
ಹ್ಮ್.
ಕಾಮವನ್ನು ನಮ್ಮ ಚತುರ್ವಿಧ ಪುರುಷಾರ್ಥಗಳಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಈ ನಾಲ್ಕನ್ನು ನಾವು ಸಮಾನವಾಗಿ ನೋಡ್ಕೊಂಡು ಬಂದರು.
ಹೌದು ಸರ್. ಹಾಗೆ ನಾವು ಜನರಲ್ ಆಗಿ ಎಲ್ಲೇ ನಾವು ಆವಾಗ ಹಿಸ್ಟ್ರಿಯಿಂದ ಚಿತ್ರಕಲೆ ಅಂತ ನೋಡಿದಾಗ ಹೆಚ್ಚಾಗಿ ಶಿಲ್ಪಕಲೆ ಅಂತ ಬಂದಾಗ್ಲೇನೆ ಈ ನೃತ್ಯ ಮಾಡ್ತಾ ಇರೋ ಹೆಣ್ಣಿನ ಚಿತ್ರಗಳು, ಸ್ಪೆಷಲ್ ಆಗಿ ಹೆಣ್ಣಿನ ಚಿತ್ರಗಳೇ ಹೆಚ್ಚಾಗಿರ್ತಾವಲ್ಲ ಸರ್, ಅದ್ರ ಬಗ್ಗೆ ಏನ್ ಹೇಳ್ಬೋದು ಸರ್? ಇವತ್ತಿನ ಮಾಡರ್ನ್ ಆರ್ಟಿಗೆ ಬಂದ್ರೂ ಅಲ್ಲೂ ಜಾಸ್ತಿ ವುಮೆನ್ ರೆಪ್ರೆಸೆಂಟೇಟಿವ್ ಆಗೇ ಇರುತ್ತೆ ಅದು. ಮ್ಯಾಕ್ಸಿಮಮ್ ಪೇಂಟಿಂಗ್ಸ್ ಆಗಲಿ ಇಲ್ಲ ಸ್ಕಲ್ಪ್ಚರ್ಗಳಾಗಲಿ ಎಲ್ಲದು, ಅದು ಯಾಕೆ ಇರ್ಬೋದು ಸರ್?
ಇದು ನಾನು ಮತ್ತೆ ಹೇಳ್ದಾಗಂದರೆ ಕಲೆ ಕಾಲದ ಜೊತೆಗೆ ಹೋಗುತ್ತೆ ಅನ್ನೋದು ಆಯಾ ಕಾಲದ ಪರ್ಸೆಪ್ಷನ್ನ ಆಧಾರದ ಮೇಲೆ ಇದು ಹೋಗ್ತಾ ಇದ್ದಾವೆ. ನೋಡಿ, ಈಗ ನಾವು ಬಹುತೇಕ ಎಲ್ಲ ಕತೆಗಳಲ್ಲಿ, ಎಲ್ಲ ಚಲನಚಿತ್ರಗಳಲ್ಲಿ, ಎಲ್ಲ ನಮ್ಮ ಚಿತ್ರಗಳಲ್ಲಿ, ನಾಟಕಗಳಲ್ಲಿ ಹೆಣ್ಣಿಗೆ ಪ್ರಾಧಾನ್ಯ ಕೊಡುವಂಥದ್ದು ಬೇರೆ.
ಹ್ಮ್.
ಹೆಣ್ಣಿಗೆ ಪ್ರಾಧಾನ್ಯ ಕೊಡ್ತಾ ಇರೋದಕ್ಕೆ ಕಾರಣಗಳು ಕೂಡ ಬೇರೆ ಬೇರೆ. ಆ ಕಾರಣಗಳನ್ನು ಚರ್ಚೆ ಮಾಡೋಣ.
ಹೌದು.
ಆದರೆ ನಾವು ಈಗೇನು ಹೆಣ್ಣಿಗೆ ಪ್ರಾಧಾನ್ಯತೆ ಅಂತ ಹೇಳ್ತಾ ಇದೀವಲ್ಲ, ಬಹಳ ಹಿಂದೆ ಹಾಗಿರಲಿಲ್ಲ.
ಹ್ಮ್.
ಉದಾಹರಣೆಗೆ ಗ್ರೀಕರ ಕಾಲದ ನೀವು ಚಿತ್ರಗಳನ್ನು ನೋಡಿ, ಶಿಲ್ಪಗಳನ್ನು ನೋಡಿ, ಅಲ್ಲಿ ಸೌಂದರ್ಯದ ಪ್ರತೀಕ ಇರುವಂಥದ್ದು ಮೇಲ್ ಬಾಡಿ, ಮೇಲ್ ಬಾಡಿ.
ಹ್ಮ್ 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 ಹ್ಮ್
ನಾನು ಇತ್ತೀಚೆಗೆ ಯುರೋಪ್ಗೆ ಹೋಗಿದ್ದೆ.
ಹ್ಮ್
ಯುರೋಪ್ಗೆ ಹೋದಾಗ ರೋಮ್ ಇರ್ಬೋದು ಅಥವಾ ಅಲ್ಲೆಲ್ಲ ನಾನು ಚಿತ್ರಗಳನ್ನು ನೋಡಿದ್ದೇನೆ, ಅದನ್ನು ಅಧ್ಯಯನ ಮಾಡಿದ್ದೇನೆ.
ರೋಮಲ್ಲೂ ಸ್ವಲ್ಪ ಮೇಲ್ ಬಾಡಿಗಳೇ ಜಾಸ್ತಿ.
ಮೈಕೆಲ್ ಆಂಜಲೋ ಶಿಲ್ಪಗಳಿರ್ಬೋದು, ಬೇರೆ ಬೇರೆಯವರ ಬರ್ನಿನಿಯ ಶಿಲ್ಪಗಳಿರ್ಬೋದು, ಬೇರೆ ಬೇರೆಯವರದ್ದು ಎಲ್ಲ ಕಲಾಕೃತಿಗಳು ನೋಡಿದಾಗ ಗ್ರೀಕರ ಕಾಲದಲ್ಲಿ ಹೆಣ್ಣಿನ ಶಿಲ್ಪಗಳು ನಿಮಗೆ ನಗ್ನ ಶಿಲ್ಪಗಳು ಸಿಗೋದೇ ಇಲ್ಲ, ಸಿಗೋದಿಲ್ಲ.
ಹೌದು ಹೌದು. ಇಲ್ಲ, ಹೌದು. ಹಾಂ ಹಾಂ
ಯಾಕೆ? ಆವಾಗಿನ ಕಲ್ಪನೆ ಏನು ಅಂದರೆ ಮೇಲ್ ಬಾಡಿ, ಒಂದು ಐಡಿಯಲ್ ಆದ ಬಾಡಿ ಅಂದರೆ ದೇವರಿಗೆ ಸಮಾನ ಅಂತ ಅವ್ರು ನೋಡ್ತಾರೆ.
ಹಾಂ. ಹ್ಮ್
ಒಬ್ಬ ಸ್ಪೋರ್ಟ್ಸ್ ಮ್ಯಾನ್ ಬಾಡಿ ಇರ್ತದಲ್ಲ, ಎಲ್ಲ ಮಸಲ್ಗಳು, ಸ್ನಾಯು ಎಲ್ಲ. ಉದಾಹರಣೆಗೆ ಮೈಕೆಲ್ ಏಂಜಲೋವಿನ ಡೇವಿಡ್ ಶಿಲ್ಪ ನೋಡಿ, ಪೂರ್ತಿ ನಗ್ನ, ಅದು 100% ನಗ್ನ.
ಹ್ಮ್ ಹೌದು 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 ಹೌದು.
ಅದು ಎಷ್ಟು ಚೆನ್ನಾಗಿದೆ, ಅದನ್ನು ಸೌಂದರ್ಯದ ಮಾದರಿ ಅಂತ ನೋಡ್ತಾ ಇದ್ರು. ಆವಾಗ ಹೆಣ್ಣಿನ ಶಿಲ್ಪ ಇಲ್ಲ.
ಹಾಂ ಹಾಂ.
ಆದರೆ ಕ್ರಮೇಣ ಅದು ಮಧ್ಯಕಾಲ ಬರ್ತಾ ಹೋಗ್ತಾ ಇದೆ. ರೆನೆಸಾನ್ಸ್ ಪೀರಿಯಡ್ನ ಸಂದರ್ಭದಲ್ಲಿ ಹೆಣ್ಣಿನ ಕಡೆಗೆ ನಾವು ಗಮನ ಕೊಡ್ತಾ ಬಂದ್ವಿ, ಅದಕ್ಕೆ ಆದ್ಯತೆ ಕೊಡ್ತಾ ಬಂದ್ವಿ. ಹೆಣ್ಣಿಗೆ ಆದ್ಯತೆ ಕೊಡೋದಕ್ಕೆ ಕಾರಣಗಳು ಕೂಡ ಬೇರೆ.
ಹ್ಮ್
ಒಂದು, ನಮ್ಮ ಸೌಂದರ್ಯದ ಕಲ್ಪನೆಗಳು ಬದಲಾವು. ಗಂಡಿನಿಂದ ಹೆಣ್ಣಿನ ಕಡೆಗೆ ಸೌಂದರ್ಯ ಬಂತು ಅಂದರೆ ಸೌಂದರ್ಯವನ್ನು ನಾವು ಸಾಮಾನ್ಯವಾಗಿ ಕಲಾಕೃತಿಗಳನ್ನು ಯಾಕೆ ಮಾಡ್ತೀವಿ ಅಂದರೆ ಸೌಂದರ್ಯದ ಅಭಿವ್ಯಕ್ತಿ ಅಂತ ಅನೇಕ ಸಲ ಅಂದ್ಕೊಳ್ತೀವಿ, ಅದರಲ್ಲಿ ಆಗಿಲ್ಲ.
ಹ್ಮ್ ಹೌದು ಹೌದು.
ಸೌಂದರ್ಯದ ಅಭಿವ್ಯಕ್ತಿ ಅಂತ ತೋರಿಸಿದ ತಕ್ಷಣ ಯಾವುದು ಹೆಣ್ಣನ್ನು ತೋರಿಸ್ಬೇಕು, ನಾವು ಹೆಣ್ಣನ್ನು ತೋರಿಸ್ಬೇಕು.
ಹ್ಮ್
ಆದರೆ ಹೆಣ್ಣನ್ನು ತೋರಿಸಿದಾಗ ಅವಳು ಬಟ್ಟೆ ಹಾಕ್ಕೊಂಡು ಎಲ್ಲ ಇದ್ದರೆ ಅದ್ರದ್ದು ಏನು ಅಂತ ಅನ್ಸ್ಬಿಟ್ಟು ಅದಕ್ಕೆ ನಗ್ನ ತೋರ್ಸಕ್ಕೆ ನೋಡ್ತೀವಿ.
ಹ್ಮ್
ನಗ್ನ ತೋರಿಸಿದಾಗ ಅದು ಸೌಂದರ್ಯ ಇದಾಗುತ್ತೆ ಅಂತ ನಾವು ಅನೇಕ ಸಲ ಅಂದ್ಕೊಂಡು ಅದನ್ನು ಮಾಡ್ತಾ ಹೋಗ್ತೀವಿ.
ಹ್ಮ್
ಇವತ್ತಿನ ಸಂದರ್ಭದಲ್ಲೂ ಕೂಡ ಅಷ್ಟೇ, ಹೆಣ್ಣಿನ ನಗ್ನತೆಯನ್ನು ತೋರಿಸೋದ್ರ ಮೂಲಕ ಅದು ತೋರಿಸೋದ್ರ ಮೂಲಕ ನಾವು ಅಭಿವ್ಯಕ್ತಿ ಮಾಡ್ತೇವೆ.
ಹ್ಮ್
ನೋಡಿ, ಇನ್ನೂ ಇಲ್ಲಿ ಇನ್ನೊಂದು ತಪ್ಪು ಕಲ್ಪನೆ ಇದೆ.
ಹ್ಮ್
ಇವತ್ತಿನ ಸಂದರ್ಭದಲ್ಲಿ ಈ ನ್ಯೂಡಿಟಿ, ನಗ್ನತೆಯ ಬಗ್ಗೆ ಬಹಳ ತುಂಬ ಬೇರೆ ಬೇರೆಯ ಕಲ್ಪನೆಗಳಿದ್ದಾವೆ.
ಹೌದೌದು.
ಹಾಗೆ ನೋಡಿದ್ರೆ ಪಾಶ್ಚಾತ್ಯ ದೇಶಗಳಲ್ಲಿ ಈ ಕಲ್ಪನೆ ಇರಲಿಲ್ಲ, ನಮ್ಮಲ್ಲಿ ಇದ್ದದ್ದು.
ಹ್ಮ್ ಹ್ಮ್
ನೋಡಿ, ನಮ್ಮ ಅನೇಕ ಶತಮಾನಗಳ ಹಿಂದಿನ ಎಲ್ಲ ದೇವಸ್ಥಾನಗಳನ್ನು, ಶಿಲ್ಪಗಳನ್ನು ನೀವು ನೋಡಿ, ನಾವು ಕಾಮವನ್ನು ನಿರಾಕರಿಸಿದಂಥ ಸಮಾಜ ನಮ್ಮದಲ್ಲ.
ಹ್ಮ್
ಕಾಮವನ್ನು ನಮ್ಮ ಚತುರ್ವಿಧ ಪುರುಷಾರ್ಥಗಳಲ್ಲಿ ಧರ್ಮ, ಅರ್ಥ, ಕಾಮ, ಮೋಕ್ಷ, ಈ ನಾಲ್ಕನ್ನು ನಾವು ಸಮಾನವಾಗಿ ನೋಡ್ಕೊಂಡು ಬಂದಿರೋದು.
ಹೌದು ಹೌದೌದು.
ಈ ಕಾರಣಕ್ಕಾಗಿಯೇ ಇಡೀ ಪ್ರಪಂಚದಲ್ಲಿ ಎಷ್ಟೋ ಶತಮಾನಗಳ ಹಿಂದೆ ಇಲ್ಲದೇ ಇರುವಂಥ ವಾತ್ಸಾಯನನ ಕಾಮಸೂತ್ರ ನಮ್ಮಲ್ಲಿ ಬಂತು.
ಕಾಮಸೂತ್ರ ನಮ್ಮಲ್ಲಿದೆ. ಹೌದು.
ಅದನ್ನು ನಾವು ನೆಗೆಟಿವ್ ಆಗಿ ನೋಡಲೇ ಇಲ್ಲ.
ಹ್ಮ್
ನೋಡಿ, ನಮ್ಮಲ್ಲಿ ಪಾಶ್ಚಾತ್ಯ ದೇಶಗಳಲ್ಲಿ ಈಗಿಲ್ಲದೆ ಇರ್ಬೋದು, ನಮ್ಮಲ್ಲಂತೂ ಇದೆ. ಈಗ ಉದಾಹರಣೆಗೆ ಗಂಡು ಹೆಣ್ಣು ಮದುವೆ ಆಗ್ತಾರೆ.
ಆ ಗಂಡು ಹೆಣ್ಣು ಸೇರುವಂಥದ್ದು ಇದೆಯಲ್ಲ, ಪ್ರಸ್ತ ಅಂತ ಏನೋ ನಾವು ಬೇರೆ ಬೇರೆ ಹೆಸರುಗಳಲ್ಲಿ ಹೇಳ್ತೀವಲ್ಲ, ಅದನ್ನು ನಾವು ಒಂದು ವಿಧಿ ವಿಧಾನವಾಗಿ ಆಚರಣೆ ಮಾಡ್ತೀವಿ.
ಹ್ಮ್. ಹೌದು
ಅವ್ರನ್ನ ಸುಮ್ಮನೆ ಹಾಗೆ ಕಳಿಸ್ಕೊಡಲ್ಲ, ನಾವು ರೂಮ್ ಒಳಗಡೆ ಕಳಿಸ್ಕೊಡಲ್ಲ.
ಹೌದು, ಟ್ರೂ ಟ್ರೂ.
ಅದು ನಮ್ಮ ದೇಶದ ವಿಶೇಷ. ಅಂದರೆ ಅದು ಕೂಡ ಒಂದು ಆಚಾರ, ಅದು ಒಂದು ವಿಧಿ, ಅದು ಒಂದು ವಿಧಾನ, ಅದಕ್ಕೊಂದು ಶಾಸ್ತ್ರ ಇದೆ, ಆ ಶಾಸ್ತ್ರದ ಮೂಲಕ ಕಳಿಸ್ತೀವಿ ಅನ್ನುವಂಥದ್ದು.
ಅದೊಂದು ಆರ್ಟ್. ಹ್ಮ್.
ಅದು ಹೀಗೆ ಹೋಗ್ತದೆ. ನಾವು ಹೆಣ್ಣನ್ನು ನೋಡುವಂಥ ರೀತಿ ಬಗ್ಗೆ ನಾನು ಹೇಳ್ತಾ ಇದ್ದೆ. ಅಂದರೆ ನಗ್ನತೆಯನ್ನು ನಾವು ಎಂದೂ ನಿರಾಕರಣೆ ಮಾಡಿಲ್ಲ. ನಮ್ಮ ಎಲ್ಲ ಹಿಂದಿನ ಶತಮಾನಗಳ ಶಿಲ್ಪಗಳನ್ನು ನೋಡಿದ್ರೆ ಅದರಲ್ಲಿ ನಗ್ನತೆ ಇದೆ.
ಹೌದು
ಅಷ್ಟ್ಯಾಕೆ ನಮ್ಮ ಅನೇಕ ನಾವಿವತ್ತು ಪೂಜೆ ಮಾಡ್ತೀವಲ್ಲ, ದೊಡ್ಡ ದೊಡ್ಡ ದೇವಸ್ಥಾನಗಳಿದಾವಲ್ಲ, ಆ ದೇವಸ್ಥಾನಗಳಲ್ಲಿ ಆ ದೇವತೆಯ ಬಟ್ಟೆ ಚೇಂಜ್ ಮಾಡ್ಬೇಕಾದ್ರೆ ಬಾಗಿಲು ಮುಚ್ಚಿ ಚೇಂಜ್ ಮಾಡ್ತಾರೆ.
ಹೌದು ಹೌದು
ಯಾಕಂದರೆ ಬಹುತೇಕ ದೇವಸ್ಥಾನಗಳಲ್ಲಿ ಆ ಒಳಗಡೆ ಇರುವಂಥ ದೇವತೆ ನಗ್ನ.
ಹೌದು, ಟ್ರೂ.
ಅಂದರೆ ದೇವರನ್ನು ನಗ್ನವಾಗಿ ನೋಡುವಂಥದ್ದು ನಮ್ಮಲ್ಲಿ ನಿರಾಕರಣೆಯಿಂದ ಇರಲಿಲ್ಲ. ಆದರೆ ಇತ್ತೀಚೆಗೆ ಇದನ್ನು ನಮ್ಮ ಈ ಕಲ್ಪನೆಯನ್ನು ಹಾಳು ಮಾಡಿದವರೇ ಪಾಶ್ಚಾತ್ಯ ದೇಶದಿಂದ ನಮ್ಮಂಥವ್ರು ಬಂದ ನಮ್ಮ ಮೇಲೆ ದಾಳಿ ಮಾಡಿದ್ರಲ್ಲ. ಉದಾಹರಣೆಗೆ ಮೊಘಲರು, ಪರ್ಷಿಯನ್ರು, ಬ್ರಿಟಿಷರು ಈ ಒಂದು ನಗ್ನತೆಯನ್ನು ನೆಗೆಟಿವ್ ಆಗಿ ನೋಡುವಂಥ ದೃಷ್ಟಿಯಿಂದ ಮಾಡಿದ್ರು.
ಹ್ಮ್. ಕರೆಕ್ಟ್.
ನೋಡಿ, ಇವತ್ತಿಗೂ ನಮ್ಮ ಕರ್ನಾಟಕದ ಅನೇಕ ದೇವಸ್ಥಾನಗಳಿಗೆ ಹೋಗಿ, ನಾವು ಬರೀ ಖಜುರಾಹೋ ಅಲ್ಲಿ ಹೋಗೋದು ಬೇಡ, ಖಜುರಾಹೋದಲ್ಲಿ ಮಾತ್ರ ಮಿಥುನ ಶಿಲ್ಪಗಳೆಲ್ಲ ಇದ್ದಾವೆ, ಬೇಲೂರು ಹಳೆಬೀಡುಗಳಲ್ಲೂ ಸ್ವಲ್ಪ ಸಿಗುತ್ತವೆ.
ಹೌದು, ಸೋಮನಾಥ್ಪುರ ಇಂದ. ಹೌದು, ಇದಾವೆ, ಅಲ್ಲೂ ಇದಾವೆ.
ನಮ್ಮ ಎಲ್ಲ ಕರ್ನಾಟಕದ ರಥಶಿಲ್ಪಗಳನ್ನು ನೋಡಿ ನೀವು, ಆ ರಥಶಿಲ್ಪಗಳ ಮೇಲೆ ನಗ್ನತೆಯ ಅಥವಾ ಮಿಥುನ ಶಿಲ್ಪಗಳು ಎಷ್ಟು ಸಿಗ್ತಾವೆ.
ಹೌದು, ಬೇಜಾನಿದೆ.
ಯಾಕೆ ಅದು ವರ್ಜ್ಯ ಆಗಿದ್ರೆ ಯಾಕೆ ಅದನ್ನು ನಾವು ದೇವಸ್ಥಾನಗಳಲ್ಲಿ ಹಾಕ್ತಾ ಇದ್ವಿ?
ಹೌದು ಹೌದು
ನಾವು ಅದನ್ನು ವರ್ಜ್ಯವಾಗಿ ನೋಡಲೇ ಇಲ್ಲ.
ಹೌದು ಹೌದು.
ಒಂದು ಸಾಮಾನ್ಯವಾದ ಅಂಶವಾಗಿ ನಾವು ಈ ಕಾಮವನ್ನು ನೋಡಿದ ಕಾರಣದಿಂದಾಗಿ ನಮ್ಮಲ್ಲಿ ಇವೆಲ್ಲವೂ ಬಂದು ಇವತ್ತು ನಾವು ಅದನ್ನು, ನಾನು ಇನ್ನೂ ಒಂದು ವಿಷಯ ಹೇಳಬೇಕು, ನಾವು ನಗ್ನತೆಯ ಕಾರಣಕ್ಕಾಗಿಯೇ ಅನೇಕ ಗಲಾಟೆಗಳು ಕೂಡ ನಮ್ಮಲ್ಲಿ ನಡೆದಿದ್ದಾವೆ ನಗ್ನತೆಯ ಕಾರಣಕ್ಕೆ. ಆದರೆ ನಗ್ನತೆ ನಮ್ಮಲ್ಲಿ ನೆಗೆಟಿವ್ ಆಗಿರಲಿಲ್ಲ.
ಹ್ಮ್.
ನಮ್ಮ ದೇವಸ್ಥಾನಗಳಿರ್ಬೋದು, ನಮ್ಮ ಶಿಲ್ಪಗಳಿರ್ಬೋದು, ನಮ್ಮ ಸಾಹಿತ್ಯ ಇರ್ಬೋದು, ನಮ್ಮ ಕಲೆಗಳಿರ್ಬೋದು, ಎಲ್ಲ ಕಡೆ ಇದನ್ನು ನಾವು ತುಂಬ ಆರಾಧ್ಯ ನೆಲೆಯಲ್ಲಿ ನೋಡಿದ್ದೇವೆ. ಅದು ಭಾರತದ ಒಂದು ವಿಶೇಷ ಅಂತ ನಾನಾದರೂ ಭಾವಿಸ್ತೇನೆ.
ಹೌದು ಹೌದು, ನಿಜ ನಿಜ ಸರ್, ನಿಜ. ಆ್ಯಕ್ಚುಲಿ ತುಂಬ ಒಳ್ಳೆ ಪಾಯಿಂಟ್ ನೀವು ಇವಾಗ ಹೇಳಿದ್ದು. ಅಂದರೆ ನಮ್ಮಲ್ಲಿ ಎಷ್ಟು ಆ ಮೆಚುರಿಟಿ ಇತ್ತು, ನಾವು ಬದುಕನ್ನ ಎಷ್ಟು ಸರಳವಾಗಿ ನೋಡ್ತಾ ಇದ್ವಿ, ಅದು ವ್ಯಾಲ್ಯೂಯಬಲ್ ಆಗಿ ಟ್ರೀಟ್ ಮಾಡ್ತಾ ಇದ್ವಿ ಅನ್ನೋದು ಹೆಚ್ಚಾಗಿ ಹೆಣ್ಣನ್ನ, ಆ ವಿಷಯಗಳು.
ನೋಡಿ, ಶತಮಾನಗಳ ಹಿಂದೆ ನಮ್ಮಲ್ಲಿ ಇವೆಲ್ಲವೂ ಇದ್ದು ದೇವರ ಕಲ್ಪನೆ.
ಹೌದು
ನಾನು ಇನ್ನೂ ಒಂದು ಹೇಳಬೇಕು, ನೀವು 10ನೇ ಶತಮಾನಕ್ಕಿಂತ ಮುಂಚಿಂದು ನೋಡಿ, ಉದಾಹರಣೆಗೆ ನಮ್ಮ ಮೇಲೆ ದಾಳಿ ಮಾಡಿದ ಮೊಘಲರು ಇವರೆಲ್ಲ 10ನೇ ಶತಮಾನ ನಂತರ, ಬ್ರಿಟಿಷರು ಅವರೆಲ್ಲ 8, 10ರ ನಂತರ ಅಂತ ಇಟ್ಕೊಳ್ಳಿ.
ಹೌದು, 8ರ ನಂತರ ಅನ್ಕೊಳ್ಳಿ. ಹ್ಮ್
ಅದರ ನಂತರ ಬಂದಂಥ ಶಿಲ್ಪಗಳನ್ನು ನೋಡಿದ್ರೆ ನೀವು ಹೆಚ್ಚು ನಗ್ನತೆ ಸಿಗೋದಿಲ್ಲ.
ಹ್ಮ್ ಹ್ಮ್.
10ನೇ ಶತಮಾನಕ್ಕಿಂತ ಹಿಂದಿನ ಶಿಲ್ಪಗಳನ್ನು ನೋಡಿ, ನೀವು ಅನೇಕ ಬಾರಿ ನಂಬೋದಿಲ್ಲ ದೇವರುಗಳನ್ನು.
ನಿಜ ಸರ್, ಟ್ರೂ.
ನೋಡಿ, ಸರಸ್ವತಿಯನ್ನು ನಗ್ನವಾಗಿ ಚಿತ್ರಿಸಿರುವಂಥದ್ದು ರಾಜಸ್ಥಾನದಲ್ಲಿ ಇದೆ.
ಟ್ರೂ ಇದು. ಕರೆಕ್ಟ್.
ಇದೆ. ಈಶ್ವರನನ್ನ ನಗ್ನವಾಗಿ ಚಿತ್ರಿಸುವಂಥದ್ದು.
ಹ್ಮ್
ನಾನು ಇತ್ತೀಚೆಗೆ ಬಾಂಗ್ಲಾದೇಶಕ್ಕೆ ಹೋಗಿದ್ದೆ.
ಹ್ಮ್
ಬಾಂಗ್ಲಾದೇಶದಲ್ಲಿ ಒಂದು ಮ್ಯೂಸಿಯಂನಲ್ಲಿ ಈಶ್ವರ, ನಾವು ಯಾವುದನ್ನು ಆರಾಧನೆ ಮಾಡ್ತೀವಿ ಈಶ್ವರ, ಅಲ್ಲಿ ಊರ್ಧ್ವರೇತಸ್ ಶಿಲ್ಪ ಇದೆ.
ಹ್ಮ್
ಊರ್ಧ್ವರೇತಸ್ ಅಂದರೆ ನಮ್ಮಲ್ಲಿ ಒಂದು ಕಲ್ಪನೆ ಇತ್ತು.
ಹ್ಮ್
ನಾವು ಅನೇಕ ಬಾರಿ ನಗ್ನ, ಈ ಕಾಮ ಇದನ್ನೆಲ್ಲ ನೋಡುವಂಥ ರೀತಿನೇ ಬೇರೆ ಅಲ್ಲ.
ಹೌದು.
ಅದರಲ್ಲಿ ಈಶ್ವರನ ಶಿಶ್ನ ಮೇಲೆ ಹಿಂಗೆ ನಿಗರ್ಕೊಂಡು ಇರುವಂಥದ್ದು ಒಂದು ಶಿಲ್ಪ ಇದೆ. 100% ನಗ್ನ.
ಹ್ಮ್ ಹ್ಮ್
ನಿಮಗೆ ಪಾರ್ವತಿ ಸಿಗ್ತದೆ, ಬೇರೆ ಬೇರೆ ಸಿಗ್ತದೆ, ಎಲ್ಲ ಕಡೆ ಸಿಗ್ತದೆ.
ಹ್ಮ್
ಯಾಕೆ ಅಂದರೆ ನಾವು ಅದನ್ನು ನೋಡ್ತಾ ಇದ್ದ ರೀತಿ ಬೇರೆ. ಆ ಊರ್ಧ್ವರೇತಸ್ಸಲ್ಲಿ ಅದು ಬೇರೆ ಬೇರೆ ದೇಶದಲ್ಲಿ ಬಿಂದುಗಳಿರ್ತವೆ, ಆ ಬಿಂದುಗಳನ್ನು ಇದು ಮಾಡೋಕ್ಕೋಸ್ಕರ ಊರ್ಧ್ವರೇತ ಶಿಲ್ಪಗಳನ್ನು ನೋಡ್ತೇವೆ.
ಹ್ಮ್ ಹ್ಮ್
ಇನ್ನೊಂದು ಉದಾಹರಣೆ ಹೇಳ್ತೇನೆ ನೋಡಿ. ನಮ್ಮಲ್ಲಿ ಅನೇಕ ದೇವರುಗಳು, ಉದಾಹರಣೆಗೆ ಗೌಹಾತಿಯಲ್ಲಿ ಒಂದು ದೇವಸ್ಥಾನ ಇದೆ. ನಮಗೆ ಎಲ್ಲ ದೇಶದ ಎಲ್ಲ ಜನಗಳು ಅಲ್ಲಿ ಹೋಗ್ತಾರೆ. ಅಲ್ಲಿರುವಂಥ ಶಿಲ್ಪ ಯಾವುದು, ಕಲ್ಪನೆ ಏನು? ಪಾರ್ವತಿಯ ಯೋನಿ.
ಹ್ಮ್
ಕತೆ ಏನು ಹೇಳ್ತದೆ, ಪಾರ್ವತಿಯನ್ನ ಈಶ್ವರನ ಯಾರೋ ಅದು ಪೂರ್ತಿ ಕತೆ ಕಡೆ ಹೋಗೋದಿಲ್ಲ, ಕತ್ತರಿಸಾಕಿದಾಗ ಪಾರ್ವತಿಯ ಯೋನಿ ಅಲ್ಲಿ ಗೌಹಾತಿಯಲ್ಲಿ ಬಿತ್ತು ಅಂತ ಹೇಳ್ಬಿಟ್ಟು.
ಹ್ಮ್
ಇವತ್ತು ಅಲ್ಲಿ ಹೋಗಿ ನೋಡಿ,
ಹ್ಮ್
ಯಾವುದನ್ನು ನಾವು ಪಾರ್ವತಿ ಅಂತ ಪೂಜೆ ಮಾಡ್ತೀವಿ ಅದು ಯೋನಿಯ ಶಿಲ್ಪ.
ಹ್ಮ್ ಹ್ಮ್
ಆ ಯೋನಿಯಲ್ಲಿ ರಕ್ತ ಬರ್ತಾ ಇರುವಂಥದ್ದು ಕಲ್ಪನೆಗಳು ಸಿಗ್ತವೆ.
ಹ್ಮ್ ಹ್ಮ್ ಹ್ಮ್
ಅದು ನಮ್ಮಲ್ಲಿ ತುಂಬ ಸ್ವಾಭಾವಿಕವಾಗಿರುವಂಥದ್ದು. ನಾವು ಇವತ್ತಿಗೂ ಎಲ್ಲರೂ ಹೋಗಲ್ಲಿ ಪೂಜೆ ಮಾಡ್ತೀವಲ್ವಾ, ಅದು ನಗ್ನತೆಯನ್ನು ನಾವು ನಿರಾಕರಣೆ ಮಾಡೋದಾಗಿದ್ರೆ, ನಗ್ನತೆ ಕೆಟ್ಟದು ಅನ್ನೋದಾಗಿದ್ರೆ ನಾವು ಯಾಕಲ್ಲಿ ಪೂಜೆ ಮಾಡಬೇಕು?
ಹೌದು, ಕರೆಕ್ಟ್.
ನಮ್ಮಲ್ಲೂ ಕರ್ನಾಟಕದಲ್ಲಿ ಬೇರೆ ಬೇರೆ ಕಡೆ ಹೋಗಿ ನೋಡಿ, ಆ ರೀತಿ ಅನೇಕ ಶಿಲ್ಪಗಳು ಸಿಗ್ತವೆ.
ಹೌದು. ನೀವೀಗ ಹೇಳಿದ್ದಕ್ಕೇನೆ ಸರ್ ಎರಡು ಪಾಯಿಂಟ್ ನನಗೆ ಅನ್ಸಿದ್ದು. ಒಂದು ಈ ರೋಮಲ್ಲಿ ಕಾಣಿಸ್ದವು ಇರ್ಬೋದು, ಅಲ್ಲೆಲ್ಲ ಮೇಲಿಗೆ ಡೇವಿಡ್ದು ನೀವು ಹೇಳ್ದಾಗೆ.
ಹೌದು ಹೌದು
ಸೊ ಆ ಇತಿಹಾಸಕ್ಕೆ ಹೋಗ್ತಿದ್ದಂಗೆ ನಮ್ಮಲ್ಲೇ ಎಕ್ಸಾಂಪಲ್ಲು ಬಾಹುಬಲಿ ಅಷ್ಟಿಂದಕ್ಕೆ ಹೋದ್ರೆ, ಅದ್ರ ನಂತರ ನೀವು ಹೇಳಿದ್ರಿ ಬ್ರಿಟಿಷರು ಬಂದ್ಮೇಲೆ ಇಲ್ಲ ಅನ್ನೋದಕ್ಕೆ, ಅದಕ್ಕೆ ಉದಾಹರಣೆಗಳು ನಮ್ಗೆ ಬ್ರಿಟಿಷರು ಬರೋವರೆಗೂ ಇದ್ದಂತ ಹೊಯ್ಸಳರಲ್ಲೆಲ್ಲ ಹೆಣ್ಣಿನ ಶಿಲ್ಪಗಳಿದಾವೆ.
ಹೌದು ಹೌದು,
ಬಟ್ ವಿಜಯನಗರಕ್ಕೆ ಬಂದ ತಕ್ಷಣ ಒಂದು ಆ ಥರದ್ದು ನ್ಯೂಡ್ ಇಮೇಜ್ ಅದು.
ಎಲ್ಲ ಸಿಗುತ್ತೆ. ಅದೇ ಪೂರ್ತಿ ನ್ಯೂಡ್ ಸಿಗುತ್ತೆ ನೋಡಿ. ನೀವು ಭಾಳ ಒಳ್ಳೆ ಉದಾಹರಣೆ ಹೇಳಿದ್ರಿ. ಇವತ್ತು ಗೊಮ್ಮಟೇಶ್ವರನನ್ನ ನಗ್ನ ಅಂತ ನಾವು ಎಷ್ಟು ಜನ ನೋಡ್ತೀವಿ?
ಹೌದೌದು,
ನಾವು ಕೆಟ್ಟದಾಗಿ ನೋಡೋದೇ ಇಲ್ಲ.
ಕರೆಕ್ಟ್.
ಇವತ್ತು ನಮ್ಮ ಜೈನರಲ್ಲಿ ದಿಗಂಬರ ಪಂಥ ಇದೆಯಲ್ಲ, ದಿಗಂಬರ ಪಂಥ ಇದೆ.
ಅದು ಅವ್ರದ್ದು ಇದೇ ಇದೆ ಬಿಡಿ. ಹೌದು,
ಅವ್ರು ಎಂದೂ ನಗ್ನತೆಯನ್ನು ನೆಗೆಟಿವ್ ಆಗಿ ನೋಡೋದು. ನಾವು ಇವತ್ತು ಯಾವಲ್ಲಾದರೂ ನಮ್ಮ ಗೊಮ್ಮಟೇಶ್ವರ ನೋಡಿದರೆ ನಿಮ್ಗೇನಾದರೂ ಕೆಟ್ಟ ಭಾವನೆ ಬರುತ್ತಾ?
ಬರಲ್ಲ ಬರಲ್ಲ.
ಎಷ್ಟು ಪೂಜ್ಯ ಭಾವನೆ.
ಹೌದು,
ಅಂದರೆ ನಗ್ನತೆಯನ್ನು ಕೂಡ ಚಿತ್ರಿಸೋದ್ರಲ್ಲಿ ಅದು ಹೇಗೆ ನೀವು ಚಿತ್ರಣ ಮಾಡ್ತೀರಿ ಅನ್ನೋದ್ರ ಮೇಲೆ ಅದರಲ್ಲಿ ಯಾವ ಭಾವನೆಯನ್ನು ಪ್ರಚೋದನೆ ಮಾಡ್ಬೋದು ಅಂತ ಇರ್ತದೆ.
ಟ್ರೂ ಟ್ರೂ.
ಇವತ್ತು ಗೊಮ್ಮಟೇಶ್ವರ ನಮ್ಗೆ ಸರ್ವಮಾನ್ಯರು ಎಲ್ಲರೂ ಅದು ಮಾನ್ಯ ಮಾಡುವಂಥದ್ದು ಯಾಕೆ ಅಂದರೆ ಅದರಲ್ಲಿರುವಂಥ ಒಂದು ರೀತಿ ಭಾವ ಇದೆಯಲ್ಲ, ಭಾವ ಶಿಲ್ಪ ವ್ಯಕ್ತ
ಹೌದು, ಕರೆಕ್ಟ್ ಕರೆಕ್ಟ್ ಕರೆಕ್ಟ್.
ಅದ್ರ ಹಿಂದಿನ ಕಥೆ ಆಗ್ಲಿ, ಆ ವ್ಯಕ್ತಿತ್ವನ ನೋಡ್ತೀವಿ ಹೊರತು ನಾವಲ್ಲಿ ಬೇರೆ ಇನ್ನೇನು ನೋಡಲ್ಲ. ಯಾಕೆ ಆ ತರ ಬಾಹುಬಲಿ ನಿಂತಿದ್ದಾನೆ ಹಂಗೆ ಅಂದ್ರೆ ಅದು
ಹೌದು, ನಮಗೆ ಯಾವುದೋ ಒಂದು ಶೌರ್ಯದ ಪ್ರತೀಕವಾಗಿ, ಆ ಶೌರ್ಯ ಅಂದ್ರೂ ಅದನ್ನು ಅದರಲ್ಲೂ ನೆಗೆಟಿವ್, ಅವನ ಶೌರ್ಯವನ್ನ ಶೌರ್ಯವನ್ನ ಬಿಟ್ಟು ತ್ಯಾಗದ ಪ್ರತೀಕ ಆಗ್ತದೆ.
ಆ ತ್ಯಾಗದ ಪ್ರತೀಕ,
ಅಂದ್ರೆ ಅದನ್ನು ಬಿಟ್ಬಿಟ್ಟು ಎಲ್ಲವನ್ನು ಗೆದ್ದಿದ್ದಾನೆ ಅವನು, ಎಲ್ಲ ಇವನ್ನ ಶೌರ್ಯವನ್ನು ಗೆದ್ದಿದ್ದಾನೆ, ಆದ್ರೆ ಅದನ್ನು ನಿರಾಕರಣೆ ಮಾಡಿಬಿಟ್ಟು ತ್ಯಾಗ ಮಾಡ್ತಾನೆ.
ಎಲ್ಲವನ್ನು ಗೆದ್ದು ಕರೆಕ್ಟ್.
ಹೀಗೆ ಪ್ರತಿಯೊಂದು ಶಿಲ್ಪವು ವಿಶೇಷ ನಮ್ಮ ದೇಶದಲ್ಲಿ, ನಮ್ಮ ದೇಶದ ಕಲೆ ತುಂಬ ಸಮೃದ್ಧವಾಗಿತ್ತು.
ಹೌದು.
ಎಷ್ಟು ಸಮೃದ್ಧ ಅಂದರೆ ಪಾಶ್ಚಾತ್ಯ ದೇಶಗಳಲ್ಲಿ ನೋಡೋದು, ಪಾಶ್ಚಾತ್ಯರು ಇತ್ತೀಚೆಗೆ ಕಣ್ಣು ತೆರಿತಾ ಇದ್ದಾರೆ. ನಾವು ಅನೇಕ ಬಾರಿ ಅಂದ್ಕೊಳ್ತೀವಿ ಪಾಶ್ಚಾತ್ಯರು ಹಾಗೆ ಮುಂದೆ ಹೀಗೆ ಮುಂದೆ ಅಂತೇಳಿ, ಅದು ಸುಳ್ಳು. ನಮ್ಮ ಎಲ್ಲ ಕಲೆಗಳನ್ನು ತೆಗೆದು ನೀವು ನೋಡ್ತಾ ಹೋದರೆ, ಅದ್ರ ಬಗ್ಗೆ ಇತಿಹಾಸ, ಅದ್ರ ಬಗ್ಗೆ ಸಂಶೋಧನೆಗಳೆಲ್ಲ ಮಾಡ್ತಾ ಹೋದರೆ ಅದರೊಳಗೆ ಇರುವಂಥ ವಿಶೇಷಗಳು, ನಮ್ಮಲ್ಲಿರುವಷ್ಟು ವೈವಿಧ್ಯಗಳು ಪ್ರಾಯ ನಮಗೆ ಅನೇಕ ದೇಶಗಳಲ್ಲಿ ಸಿಗೋದಿಲ್ಲ.
ಸಾಧ್ಯ.
ಅಷ್ಟು ವೈವಿಧ್ಯದ ಕಲಾ ಪ್ರಕಾರಗಳು ನಮ್ಮ ಬಹಳ ಹಿಂದಿನ ಕಲಾಕೃತಿಗಳಲ್ಲಿ ನಮ್ಗೆ ಸಿಗುತ್ತೆ.
ಹೌದೌದು.
ಇನ್ನೊಂದು ನಾನು ಉದಾಹರಣೆ ಹೇಳಬೇಕು ನಿಮಗೆ. ನಾವು ತುಂಬ ದೂರದ ಖಜುರಾಹೋ ಅಥವಾ ಬೇರೆ ಕಡೆಗೆ ಹೋಗೋದಿರಲಿ, ಅಸ್ಸಾಂಗೆ ಹೋಗೋದಿರಲಿ, ಇಲ್ಲಿ ನಮ್ಮಲ್ಲೇ ನೋಡೋಣ. ನಮ್ಮಲ್ಲೂ ಅನೇಕ ಜನಪದ ಕಥೆಗಳಲ್ಲಿ, ನಮ್ಮ ಜನಪದದಲ್ಲಿ ಆಚರಣೆಗಳಲ್ಲಿ ನಗ್ನತೆಯನ್ನು ನಾವು ನಿರಾಕರಿಸೋದಿಲ್ಲ. ಆ ಬಗ್ಗೆ ಅನೇಕ ಆಚರಣೆಗಳಿದ್ದಾವೆ. ನಮ್ಮಲ್ಲಿ ಉತ್ತರ ಕರ್ನಾಟಕದಲ್ಲಿ ವಿಶೇಷವಾಗಿ ಲಜ್ಜಾ ಗೌರಿ ಅಂತ ಒಂದು ಶಿಲ್ಪಗಳು ಬರ್ತವೆ. ನಾನು ಅನೇಕ ಕಡೆ ನೋಡಿದ್ದೀನಿ. ಅದರಲ್ಲಿ ನಾನು ಬಾದಾಮಿ ಹತ್ರ ಇರುವಂಥ ಮಹಾಕೋಟೇಶ್ವರ ದೇವಸ್ಥಾನ ಅಂತ ನೋಡಿದ್ದೀನಿ. ಅಲ್ಲಿ ಒಂದು ಶಿಲ್ಪ ಇದೆ ಲಜ್ಜಾಗೌರಿ. ಈ ಲಜ್ಜಾಗೌರಿಯ ಶಿಲ್ಪ ಹೇಗಿರುತ್ತೆ ಅಂದರೆ, ಒಬ್ಬಳ ಸ್ತ್ರೀ ತನ್ನ ಎರಡೂ ಕಾಲಗಳನ್ನು ಅಗಲಿಸ್ಕೊಂಡು ತನ್ನ ಯೋನಿಯನ್ನು ಪ್ರದರ್ಶನೆ ಮಾಡ್ತಾಳೆ, ಅಗಲಿಸ್ಬಿಟ್ಟು. ಆ ಯೋನಿಯ ಜಾಗದಲ್ಲಿ ಕೆಂಪು ಬಣ್ಣ ಹಾಕ್ತಾರೆ. ಇವತ್ತಿಗೂ ನಮ್ಮ ಮಹಾಕೂಟ ಅಥವಾ ಲಜ್ಜಾಗೌರಿಯ ಶಿಲ್ಪಗಳು ಎಲ್ಲಿದ್ದಾವೆ ಅಲ್ಲಿ ಹೋಗಿ ಹೆಂಗಸರುಗಳು ಅದನ್ನು ಪೂಜೆ ಮಾಡ್ತಾರೆ. ಅಂದರೆ ನಾವು ನಗ್ನತೆಯನ್ನು ನಿರಾಕರಿಸುವವರಾಗಿದ್ದರೆ ಇವತ್ತಿನ ಕಾಲದಲ್ಲೂ ಅದನ್ನು ನಾವು ಯಾಕೆ ಆಚರಣೆ ಮಾಡ್ತೀವಿ, ಇವತ್ತಿಗೂ ಅದನ್ನು ಯಾಕೆ ಗೌರವದಿಂದ ನೋಡ್ತೇವೆ? ಯಾಕಂದರೆ ನಮ್ಮಲ್ಲಿ ನಗ್ನತೆ ಅಂದರೆ ಪಾಶ್ಚಾತ್ಯರು ಅನ್ನಿಸ್ಕೊಳ್ಳುವ ಹಾಗೆ ಕೆಟ್ಟ ಭಾವನೆಯಿಂದ ಇರುವುದಿಲ್ಲ, ಅದು ಸಕಾರಾತ್ಮಕವಾದದ್ದು ನಮ್ಮಲ್ಲಿ. ಈ ಬಗ್ಗೆ ಅನೇಕ ಉದಾಹರಣೆಗಳು ನಿಮಗೆ ಸಿಗುತ್ತೆ. ನಮ್ಮಲ್ಲಿ ಶಿಶ್ನ ಪೂಜೆ, ಪುರುಷನ ಶಿಶ್ನ ಪೂಜೆಯ ಅನೇಕ ಉದಾಹರಣೆಗಳು ಸಿಗ್ತವೆ ನಮ್ಮ ಜನಪದದಲ್ಲಿ. ವಿಶೇಷ ಉತ್ತರ ಕರ್ನಾಟಕದಲ್ಲಿ ಅದರದ್ದು ಯಾವುದೋ ಒಂದು ಗೊಂಬೆ ಅಂತಲೇ ಏನೋ ಹೇಳ್ಕೊಂಡು ಒಂದು ಪೂಜೆ ಇದೆ. ಆ ಪೂಜೆಯನ್ನು ಶಿಶ್ನದ ಆಕಾರದಲ್ಲಿ ಮಾಡಿಬಿಟ್ಟು ಮಾಡ್ತಾರೆ, ಅದಿದೆ. ಜಪಾನ್ನಲ್ಲಂತೂ ಒಂದು ಹಬ್ಬನೇ ನಡೀತದೆ ಪ್ರತಿ ವರ್ಷ. ಅಲ್ಲಿ ದೊಡ್ಡ ದೊಡ್ಡ ಶಿಶ್ನದ ಆಕಾರಗಳನ್ನು ಮಾಡ್ಕೊಂಡು ಪ್ರೊಸೆಷನ್ ಮಾಡಿ ಎಲ್ಲ ಮಾಡ್ತಾರೆ. ಅಂದರೆ ನಮ್ಮ ಆಚರಣೆಗಳಲ್ಲಿ ಎಸ್ಪೆಷಲಿ ಪೌರ್ವಾತ್ಯ ದೇಶಗಳಲ್ಲಿ, ಬರೀ ಭಾರತ ಮಾತ್ರ ಅಲ್ಲ, ಭಾರತ ಇರ್ಬೋದು, ಇಂಡೋನೇಷ್ಯಾ ಇರ್ಬೋದು, ಇಲ್ಲಿ ಎಲ್ಲ ಕಡೆ ಈ ನಗ್ನತೆಯನ್ನು ನಾವು ಆರಾಧಿಸುವಂಥ ರೀತಿಯಲ್ಲಿ ನಾವಿದ್ವಿ.
ಅದು ಏನ್ ರೀಸನ್ ಇರ್ಬೋದು ಸರ್ ನೀವು ಯೋಚನೆ ಮಾಡ್ದಂಗೆ, ಏನ್ ಯಾವ ಕಾರಣಕ್ಕೆ ನಾವು ಆ ಥರ ಬಂದಿದೀವಿ ಮಾಡ್ಕೊಂಡು ಅಂತ ಏನಾದ್ರು?
ಅಲ್ಲ, ಏನಂದರೆ ನಾವು ಈ ಮೊಘಲರ ದಾಳಿ ನೋಡಿ, ಮೊಘಲರು ಅವರು ಯಾವುದೇ ಒಂದು ಶಿಲ್ಪದ ವಿರೋಧಿಗಳು. ಅಂದರೆ ಆಕೃತಿ, ವಿಗ್ರಹ ಭಂಜನೆ ಅವರದ್ದು, ವಿಗ್ರಹ ಭಂಜನೆ.
ಹೌದು ಹೌದು ಹೌದು
ಆ ವಿಗ್ರಹ ಭಂಜನೆಯ ಜೊತೆಗೆ ನಗ್ನತೆಯ ವಿರೋಧಿಗಳು.
ಹೌದು.
ನೋಡಿ, ಅವರ ಶಾಸ್ತ್ರಗಳು ತೆಗೆದುಕೊಳ್ಳಿ, ಬೈಬಲ್ ತೆಗೆದುಕೊಳ್ಳಿ, ಕುರಾನ್ ತೆಗೆದುಕೊಳ್ಳಿ, ಅಲ್ಲೆಲ್ಲೂ ನಗ್ನತೆಯನ್ನು ನಾವು ಆರಾಧಿಸೋದಿಲ್ಲ.
ಹ್ಮ್.
ಬೈಬಲ್ ಶುರುವಾಗೋದೇ ನಗ್ನತೆ ಕೆಟ್ಟದು ಅಂತೇಳಿ. ಆಡಮ್ ಅಂಡ್ ಮತ್ತು ಇವು ಏನು ನೋಡಿದ್ರು, ನಗ್ನ ದೇಹವನ್ನು ನೋಡಿದ ತಕ್ಷಣ ಅವ್ರ ಆ್ಯಪಲ್ ತಿಂದ ತಕ್ಷಣ ಆಯಿತು ಅನ್ನುವಂಥದ್ದು.
ಹೌದು ಹೌದೌದು.
ಅಂದರೆ ಅವರ ಶಾಸ್ತ್ರ ಆರಂಭ ಆಗೋದೇ ನಗ್ನತೆಯನ್ನು ವಿರೋಧದ ಮೂಲಕ. ಅದೇ ಕಲ್ಪನೆಯನ್ನು ಅವ್ರು ಇಲ್ಲಿ ತರಕ್ಕೆ ಶುರು ಮಾಡಿದ್ರು.
ಹಾ ಹಾ.
ನಮ್ಮಲ್ಲಿ ನಮಗೆ ಗೊತ್ತಿಲ್ಲದ ಹಾಗೆ ನಮ್ಮ ಎಜುಕೇಷನಲ್ಲಿ ತಂದರು. ನಮ್ಮಲ್ಲಿ ಆ ಭಾವನೆ ಬಿತ್ತೋದ್ರ ಮೂಲಕ ಎಲ್ಲ ನಾವು ಅದನ್ನು ನೆಗೆಟಿವ್ ಆಗಿ ನೋಡಿದ್ರು.
ಹ್ಮ್ ಹ್ಮ್.
ಮೊಘಲರು ಮಾಡಿದ್ದು ಅಷ್ಟೇನೆ, ಬ್ರಿಟಿಷರು ಮಾಡಿದ್ದು ಅಷ್ಟೇನೆ. ಈ ರೀತಿ ಮಾಡಿರೋದ್ರಿಂದ ನಮ್ಮಲ್ಲಿ ನಗ್ನತೆಯನ್ನು ಕೆಟ್ಟದಾಗಿ ನೋಡುವಂಥ ಭಾವನೆಗಳನ್ನು ನಾವಿಲ್ಲಿ ಬೆಳೆಸ್ಕೊಂಡಿದ್ದೀವಿ. ಆದರೆ ಹಿಂದೂ ಸಂಪ್ರದಾಯದಲ್ಲಿ, ಭಾರತೀಯ ಸಂಪ್ರದಾಯದಲ್ಲಿ ಹಾಗಿರಲಿಲ್ಲ. ಭಾರತೀಯ ಸಂಪ್ರದಾಯದಲ್ಲಿ, ಹಿಂದೂ ಸಂಪ್ರದಾಯದಲ್ಲಿ ಯಾವುದು ನಗ್ನತೆಯನ್ನು ಕೆಟ್ಟದಾಗಿ ನೋಡ್ದೇನೆ ಆರಾಧನೆಯ ಭಾವನೆಯಿಂದ ನೋಡುವಂಥ ಮನಸ್ಥಿತಿ ಇತ್ತಲ್ಲ, ಆ ಮನಸ್ಥಿತಿಯನ್ನು ನಾವು ಮತ್ತೆ ರೂಪಿಸ್ಕೊಳ್ಬೇಕಾಗಿದೆ, ಮತ್ತೆ ರೂಢಿಸ್ಕೊಳ್ಬೇಕಾಗಿದೆ, ಮತ್ತೆ ಅದನ್ನು ನಾವು ಬೆಳೆಸ್ಕೊಳ್ಬೇಕಾಗಿದೆ.
ಹೌದೌದು.
ಅದನ್ನು ಇವತ್ತಿನ ಅನೇಕ ಕಲೆಗಳು ಮಾಡೋದಕ್ಕೆ ಸಿದ್ಧವಿದ್ದಾವೆ. ಆದರೆ ನಮ್ಮ ಸಮಾಜದಲ್ಲಿರುವಂಥ ಅನೇಕ ನಕಾರಾತ್ಮಕ ಈ ರೀತಿಯ ಭಾವನೆಗಳಿಂದಾಗಿ ನಾವು ಅದನ್ನು ತಿರಸ್ಕಾರ ಮಾಡ್ತಾ ಇದ್ದೇವೆ. ನಾವು ನಮ್ಮ ಹಿಂದಿನ ಶಿಲ್ಪಗಳನ್ನು, ಹಿಂದಿನ ಕಲೆಗಳನ್ನು, ಶತಮಾನಗಳ ಹಿಂದೆ ನಾವು ಯಾವುದನ್ನು ಆಚರಣೆ ಮಾಡ್ತಿದ್ವೋ ಅದನ್ನು ನೋಡ್ತಾ ಹೋದರೆ ನಾವು ನಗ್ನತೆಯ ಬಗೆಗೆ ನೆಗೆಟಿವ್ ಆಗಿ ನೋಡುವಂಥ ಭಾವನೆ ಬರೋದೇ ಇಲ್ಲ. ನಾವು ಅದನ್ನು ಪಾಸಿಟಿವ್ ಆಗಿ ನೋಡ್ತೇವೆ.
ಹ್ಮ್
ಅದನ್ನು ಯಾವುದೇ ಕೆಟ್ಟ ಭಾವನೆ ಇಲ್ಲದೇ ನೋಡುವಂಥ ಸ್ಥಿತಿ ನಿರ್ಮಾಣ ಆಗತ್ತೆ ಅಂತ ನನಗನ್ಸುತ್ತೆ. ನಾನು ಪೇಂಟರ್ ಅಂತ ಗೊತ್ತಾದಾಗ LK ಅದ್ವಾನಿಯವರು ಒಂದು ದಿವಸ ನನ್ನ ಕರೆದ್ರು.
ಹ್ಮ್ ಹ್ಮ್
ಕರೆದ್ಬಿಟ್ಟು, ನೀನು ಪೇಂಟರ್ ಅಲ್ವಾ? ಹೌದು ಹೌದು, ನಾನು ಸ್ಟೂಡೆಂಟು, ಇನ್ನೂ ಕಲಿತಾ ಇದ್ದೀನಿ ಅಂತ ಹೇಳಿದೆ.
ಹ್ಮ್.
ಅವರು ಇದ್ದಕ್ಕಿದ್ದಂಗೆ ಹೇಳಿದ್ರು, ಆಪ್ ಮುಜೆ ಪೇಂಟಿಂಗ್ ಸಿಕಾನ ಹೈ ಅಂತ. ನನಗೆ ರಕ್ತದಲ್ಲಿ ಪೋರ್ಟ್ರೇಟ್ ಮಾಡಿಕೊಡ್ಬೇಕು ಅಂತೇಳಿ ಅನಿಸ್ತು, ಮಾಡಿ ಕೊಟ್ಟೆ ಅವ್ರಿಗೆ.
ಹ್ಮ್.
ಕೊಟ್ಟಾಗ ಅವ್ರಿಗೆ ಇಷ್ಟ ಆಗಲಿಲ್ಲ. ಅಲ್ಲಿ ಚಳುವಳಿ ಸಂಘಟನೆ ಮಾಡಬೇಕು ಅಂದರೆ ಪ್ರತಿನಿತ್ಯ ಒಂದೊಂದು ಗ್ರೂಪನ್ನು ಹೋರಾಟ ಮಾಡೋಕ್ಕೆ, ಅಂದರೆ ಪ್ರೊಸೆಷನ್ ಹೋಗ್ಬಿಟ್ಟು ಅವರು ಇಂದಿರಾ ಗಾಂಧಿಗೆ ಧಿಕ್ಕಾರಕ್ಕೆ ಹೋಗೋದು, ಆಮೇಲೆ ಹ್ಯಾಂಡ್ ಬಿಲ್ ಹಂಚೋದು, ಇದನ್ನೆಲ್ಲ ಮಾಡಬೇಕಾಗಿತ್ತು.
ಅದು ಮಾಡ್ಬೇಕು.
ಆ ವಿದ್ಯಾರ್ಥಿ ಚಳುವಳಿಯನ್ನು ಸಂಘಟನೆ ಮಾಡೋದು, ಇದೆಲ್ಲ ಮಾಡ್ತಾಯಿದ್ದೆ. ಆವಾಗ ಏನು ಮಾಡಿದ್ರು, ಪೊಲೀಸ್ನವರು ನನ್ನನ್ನು ಹಿಡಿಬೇಕು ಅಂತ ಇದ್ದರು.
ಹ್ಮ್
ನಾನು ಏನು ಮಾಡಿದೆ, ನಾನು ಅಂಡರ್ಗ್ರೌಂಡ್ ಹೋಗ್ಬಿಟ್ಟೆ. ಕೂತು ಒಂದು ನಿಮಿಷ ಆಗಿಲ್ಲ, ಪೊಲೀಸ್ನವರೆಲ್ಲ ಬಂದು ನನ್ನ ಲಾಕ್ ಮಾಡಿಬಿಟ್ರು, ಸುತ್ತ ನಿಂತುಬಿಟ್ರು.
ಲಾಕ್ ಮಾಡ್ಬಿಟ್ರು.
ಸುತ್ತ ನಿಂತು ಶಿವಣ್ಣ ಅವ್ರು ಹೇಳಿದ್ರು, ನಡೀರಿ ಶೆಟ್ರೆ ಹೋಗೋಣ ಅಂದರು.
ಹ್ಮ್ ಹ್ಮ್
ಸರಿ ಅಂತ ಅರೆಸ್ಟ್ ಮಾಡಿದ್ರು. ಆಗ ಎಜುಕೇಷನ್ ಡಿಪಾರ್ಟ್ಮೆಂಟ್ ನನ್ನ ಕಾಲೇಜಿಂದ ಡಿಬಾರ್ ಮಾಡಿದ್ರು.
ಹ್ಮ್
ಕಾಲೇಜಿಂದ ಡಿಬಾರ್ ಮಾಡಿದ್ರು. DC ನನ್ನನ್ನು ಜಿಲ್ಲೆಯಿಂದ ಗಡೀಪಾರು ಮಾಡಿದ್ರು.
ಹ್ಮ್ ಹ್ಮ್.
ಜಿಲ್ಲೆಗೆ ಎಂಟ್ರೇ ಆಗಂಗಿಲ್ಲ. ಈ ರೀತಿ 2-3 ಕೇಸ್ ನನ್ನ ಮೇಲೆ ಹಾಕ್ಬಿಟ್ರು.